ಸಿಸ್ಟರ್ ಇದಾರೆ. ಓಕೆ, ಅವ್ರಿಗೆ ಬಂದ್ಬಿಟ್ಟು ಓಕೆ ಮಗ, ಇಬ್ರು ಮಕ್ಕಳು, ಮಗ ಚೆನ್ನಾಗಿದ್ದಾನೆ, ಆದ್ರೆ ಮಗಳಿಗೆ ಮಾತ್ರ ಏನಾಗಿದೆ, ಪ್ರಾಬ್ಲಮ್ಸ್ ಆಗಿತ್ತು. ಓಕೆ, ಡಾಕ್ಟರ್ ಹೇಳಿದ್ರೆ ಏನಂತ ಹೇಳ್ಬಿಟ್ಟು ಅವಳ ಹಾರ್ಟ್ ಅಲ್ಲಿ ಕೂಡ ಹೋಲ್ ಆಗಿದೆ. ಓಕೆನಾ? ಅದು ಹೋಲ್ ಆಗಿರೋದು ನಾಲ್ಕು ಅಂದ್ರೆ ಫೋರ್ ಎಂ ಎಂ ಇದೆ. ಓಕೆ, ಅದು ಬಂದ್ಬಿಟ್ಟು ಡಾಕ್ಟರ್ ಹೇಳಿದಂತೆ ಒಂದು ವರ್ಷದೊಳಗೆ ಕೂಡಿದ್ರೆ ಕೂಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅವಳಿಗೆ ಆಪರೇಷನ್ ಮಾಡ್ಲೇಬೇಕಂತ ಹೇಳಿದ್ರಂತೆ. ಆದ್ರೆ ನಾವು ಗ್ಯಾರಂಟಿ ಕೊಡಲ್ಲ, ಅದು ಕೂಡುತ್ತಾ ಕೂಡಲ್ಲ ಅಂತಾನೆ ಹೇಳಲ್ಲ ಅಂತ ಹೇಳಿದಾರೆ. ಆದ್ರೆ ಆ ಸಿಸ್ಟರ್ ಬಂದ್ಬಿಟ್ಟು ನಾಲ್ಕು ತಿಂಗಳಿಂದ ಇಲ್ಲಿನ ಪಾಪನ ಥೆರಪಿಗೆ ಕರ್ಕೊಂಡ್ ಬರ್ತಾ ಇದಾರೆ. ಓಕೆ, ಅವಳ ಸಾಕಷ್ಟು ಆಕ್ಟಿವಿಟೀಸ್ ಅನ್ನ ನೋಡ್ತಾ ಇದಾರೆ. ಮುಂಚೆ ಎಲ್ಲ ಏನಂತ ಅಂದ್ರೆ ಎಂಟು ತಿಂಗಳಾದ್ರೂ ಅವಳದ್ ಯಾವ್ದೇ ಆಕ್ಟಿವಿಟೀಸ್ ಇರ್ಲಿಲ್ಲ. ಓಕೆನಪ್ಪ ಅಮ್ಮ, ಎಂಟು ತಿಂಗಳಾದ್ರೂ ಕೂಡ ಏನಾಗ್ತಿರ್ಲಿಲ್ಲ, ಅವಳ ಆಕ್ಟಿವಿಟೀಸ್ ಇರ್ಲಿಲ್ಲ. ಓಕೆ, ಅವಳ ಮಾ ಕಿರ್ಚೋದಾಗ್ಲಿ, ಆ ಮಕ್ಳು ಅಳ್ತಾವಲ್ವಾ, ಆ ಅಳೋ ಸೌಂಡ್ ಕೂಡ ಇದಾಗ್ತಾ ಇರ್ಲಿಲ್ಲ. ಬಟ್ ಇವಾಗ ಏನಂತ ಹೇಳಿದ್ರೆ ನಾಲ್ಕು ತಿಂಗಳಿಂದ ಏನ್ ಮಾಡ್ತಾ ಇದಾರೆ, ಅವ್ರು ರೆಗ್ಯುಲರ್ ಆಗಿ ಥೆರಪಿನ ಮಾಡಿಸ್ತಾ ಇದಾರೆ. ಹಾಗೆ ನಿನ್ನೆ ಸ್ಕ್ಯಾನಿಂಗ್ ಕೂಡ ಹೋಗಿದ್ರು. ಓಕೆ, ಹೋಗಿ ಆದ್ಮೇಲೆ ಹೋಲ್ ಏನಾಗಿದೆ, ಕಂಪ್ಲೀಟ್ ಆಗಿ ಕೂಡ್ಕೊಂಡಿದೆ. ಓಕೆನಾ? ಅದು ಸೃಷ್ಟಿ ಮಾಡಿರೋದಪ್ಪ ಅಮ್ಮ ಸ್ಟೋನು. ಅದರಿಂದ ಏನಾಗ್ತದೆ ನಮ್ಗೆ ಕಂಪ್ಲೀಟ್ ಆಗಿ ಒಳಗಡೆ ಇರ್ತಕ್ಕಂಥ ರಕ್ತನ ಏನ್ ಮಾಡ್ತಿದ್ದೋ ಪ್ಯೂರಿಫಿಕೇಶನ್ ಮಾಡುತ್ತೆ. ಯಾವಾಗ ಬ್ಲಡ್ ಅಲ್ಲಿ ಪ್ಯೂರಿಫಿಕೇಶನ್ ಆಗುತ್ತೋ ಆಟೋಮೆಟಿಕ್ ಆಗಿ ನಮ್ಮ ಪ್ರಾಬ್ಲಮ್ಸ್ ಕೂಡ ಸರಿ ಆಗ್ತದೆ. ಓಕೆ, ಆ ಸಿಸ್ಟರ್ ಕರೆದು ಮಾತಾಡ್ಸೋಣವಾ? ಮಾತಾಡ್ಸೋಣವಾ? ಆಮೇಲೆ ಜೋರಾಗಿ ಚಪ್ಪಾಳೆ. ಪಾಪು ಮಲಗಿದೆ ಪಾಪು. ಇನ್ನೊಂದು ಪ್ರಾಬ್ಲಮ್ಸ್ ಇದೆ, ಆದ್ರೆ ಡಾಕ್ಟರ್ ಹೇಳಿದ್ರೆ ಅಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿನೇ ಆ ಮಗುಗೆ ಚಿಕಿತ್ಸೆ ಇಲ್ಲ ಅಂತ ಹೇಳಿದ್ದಾರೆ. ಓಕೆನಪ್ಪ ಅಮ್ಮ, ಏನಂತ ಹೇಳಿದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಆ ಮಗುವಿಗೆ ಚಿಕಿತ್ಸೆನ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇಲ್ಲಿಗೆ ಬಂದಾದ್ಮೇಲೆ ಆ ಮಗು ಸೂಪರ್ ಆಗಿ ಆಗ್ತಾ ಇದೆ. ರೀಸನ್ ಅಂದ್ರೆ ಓಕೆ, ಇದು ಬಂದ್ಬಿಟ್ಟು ದೇವರ ಕಲ್ಲು. ಓಕೆ, ಜೇಡ್ ಕಲ್ಲು ಅಂತ ಹೇಳಿದ್ರೆ ದೇವರ ಕಲ್ಲು ಅಂತ ಕರೀತಾರೆ. ಓಕೆ, ಆ ಒಂದು ಕಲ್ಲಿಂದ ಏನಾಗ್ತದೆ ಅವಳಿಗೆ ಕಂಪ್ಲೀಟ್ ಆಗಿ ಗುಣ ಆಗ್ತದೆ. ಹಾಗೆ ಈ ಮಗುಗೆ ಬಂದ್ಬಿಟ್ಟು ಈಗ ನಾಲ್ಕು ತಿಂಗಳಿಂದ ಜೇಡ್ ವಾಟರ್ ಕೊಡ್ತಾ ಇದ್ದಾರೆ. ನಾಲ್ಕು ತಿಂಗಳ ಮನೇಲೂ ಕೂಡ ಏನ್ ಮಾಡ್ತಿದಾರೆ ಅವರು, ಅವಳಿಗೆ ಜೇಡ್ ವಾಟರ್ನೇ ಕುಡಿಸ್ತಾ ಇರೋದಪ್ಪಮ್ಮ. ಆ ಜೇಡ್ ವಾಟರ್ ಕುಡಿಸಿ ಆದ್ಮೇಲೆ ಸಾಕಷ್ಟು ಹೆಲ್ತ್ ಅಲ್ಲಿ ಬದಲಾವಣೆ ಕೂಡ ಆಗಿದೆ. ಹಾಗೆ ಅವ್ರ ತಾಯಿನ ಮಾತಾಡ್ಸ್ಬಿಡೋಣ. ನಿದ್ದೆ ಮಾಡ್ತಾವಳೆ, ಇಲ್ಲ ಅಂದಿದ್ರೆ ಈ ಕಡೆ. ನಮಸ್ತೆ ಸಿಸ್ಟರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಪೂಜಾ ಅಂತ.
ನಿಮ್ಮ ಮಗಳ ಹೆಸರು?
ಹನ್ಸಿಕಾ.
ಓಕೆ, ಏನ್ ತೊಂದ್ರೆ ಇತ್ತು ಸಿಸ್ಟರ್ ಅವಳಿಗೆ?
ಅವಳಿಗೆ ಹಾರ್ಟ್ನಾಗ ಹೋಲ್ ಇತ್ತು ಮೇಡಮ್. ಕೆರೋಟೈಪಿಂಗ್ ಅಂತ ಒಂದು ತೊಂದರೆ ಇದೆ ಮೇಡಮ್ ಅವಳಿಗೆ. ಅದು ಬೆಳವಣಿಗೆ ಸ್ಲೋ ಆಗುತ್ತೆ. ಇಲ್ಲಿ ಬಂದಿಂದಕ್ಕೆ ಅಷ್ಟು ಆ್ಯಕ್ಟಿವಿಟೀಸ್ ಆಗಿದ್ದಾಳೆ. ಅಲ್ಲಿ ಏನು ಮಾತಾಡ್ಸಿದ್ರು ಒಳಗೆ ತಿರುಗಿ ನೋಡ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ಇಲ್ಲಿ ಬಂದಿಂದ ಚೆನ್ನಾಗಿದ್ದಾಳೆ.
ಓಕೆ ಅಮ್ಮ, ಎಂಟು ತಿಂಗಳಿಂದಲೂ ಕೂಡ ಅವಳನ್ನ ನೀವು ಅಬ್ಸರ್ವೇಷನ್ ಮಾಡ್ತಾ ಇದ್ರೆ. ಓಕೆ, ಎಂಟು ತಿಂಗಳಲ್ಲಿ ಎಂಟು ತಿಂಗಳಿಂದ ಯಾವ ತರ ಅಬ್ಸರ್ವೇಷನ್ ಮಾಡ್ತಾ ಇದ್ರೆ ಅವಳು ನೀವು? ಅಂದ್ರೆ ಒಂದೇ ಕಡೆ ಹಾಕಿದ್ರೆ ಹಂಗೆ ಮಲಗಿರ್ತಾ ಇದ್ಲು, ನೀವೇ ಹೋಗಿ ಏನ್ ಮಾಡ್ಬೇಕಾಗಿತ್ತು, ಎತ್ಕೊಳ್ಬೇಕಾಗಿತ್ತು.
ಅಲ್ಲೇ
ಓಕೆನಾ? ಇಲ್ಲಿ ಬಂದ್ಬಿಟ್ಟು ನಾಲ್ಕು ತಿಂಗಳಿಂದ ಥೆರಪಿ ಕರ್ಕೊಂಡ್ ಬರ್ತಾ ಇದೀರಾ. ಎಷ್ಟು ದಿನದಲ್ಲಿ ಈ ಮಗುವಲ್ಲಿ ಚೇಂಜಸ್ ನೋಡಿದ್ರಿ ನೀವು?
ನಾವು ಒಂದು ತಿಂಗ್ಳ ಒಳಗೆ ಗೊತ್ತಾಯ್ತು ಮೇಡಮ್ ನಮಗೆ.
ಒಂದ್ ತಿಂಗಳ ಒಳಗಡೆ ಗೊತ್ತಾಯ್ತು.
ಹ್ಞೂ.
ಅವಳೇನೆ ಮಲ್ಗೋದು, ಉಲ್ಟಾ ಆಗೋದು, ಅದೆಲ್ಲ ಏನ್ ಮಾಡ್ತಾರೆ, ಅವಳೆ ಏನೆಲ್ಲ ಚೇಂಜಸ್ ಮಾಡ್ತ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಸಿಸ್ಟರ್. ಇವಾಗ ನಾನ್ ಹೇಳಿದ್ರೆ ಇದಾಗಲ್ಲ, ಅವ್ರ ತಾಯಿ ಅಬ್ಸರ್ವ್ ಮಾಡ್ತಾರಲ್ವಾ, ಆವಾಗ ನಿಮ್ಗೆ ನಂಬಿಕೆ ಬರ್ತದಲ್ವಾ.
ಸರಿ.
ಇವಾಗ ನಾವಂತ ಹೇಳಿದ್ರೆ ಆ ಮಗುನ ನೋಡಿದ್ರೆ ಮೇಡಮ್ ಏನೋ ಹೇಳ್ತಾರಂತ ಅನ್ಕೊಳ್ತಾರೆ, ಅದಕ್ಕೆ ಹೇಳಿ.
ಇಲ್ಲ, ಡಬ್ ಬೀಳ್ತಾಳೆ, ಹೊಟ್ಟೆಲಿ ಸಗಿತಾಳೆ, ಕುಂತಲ್ಲೇ ಕುಂತಲ್ಲೇ ರೌಂಡ್ ಹಾಕ್ತಾಳೆ, ಕಾಲು ಪಾಲು ಮಡ್ಚ್ಕೊಂಡು ಎಲ್ಲ ನಡೀತಾಳೆ, ನಡೀತಾಳೆ, ಎಲ್ಲ ಮಾತಾಡ್ತಾಳೆ.
ಓಕೆ, ಎಂಟು ತಿಂಗಳಲ್ಲಿ ಈ ತರ ಆಕ್ಟಿವಿಟೀಸ್ ಆಗ್ತಾ ಇತ್ತ ಅವಳಿಗೆ?
ಇಲ್ಲ ಮೇಡಮ್, ಆಗಿಲ್ಲ.
ಒಂದೇ ಕಡೆ ಮಲಗಿಸಿದ್ರ ಮಲ್ಕೊಂಡಿರ್ತಾ ಇದ್ಲು.
ಒಂದೇ ರೀತಿ.
ಓಕೆ ಅಮ್ಮ, ಇವಾಗ ಬಂದ್
ಅಳೋದು ಅಳೋದು ಕಡಿಮೆ ಇತ್ತು ಮೇಡಮ್. ಅಳ್ತಾಳೆ, ನಗೋದಂತೂ ಏನೂ ಇರೋದಿಲ್ಲ. ಈಗ ಅಷ್ಟು ನಗ್ತಾಳೆ, ಮಾತಾಡ್ಸಿ ನೋಡ್ತಾಳೆ, ಎಲ್ಲ ಗೊತ್ತಾಗುತ್ತೆ. ಅಪ್ಪ, ಅಮ್ಮ, ತಾತ, ಅವ್ವ ಅಂತಾಳೆ, ಎಲ್ಲ ಮಾತಾಡ್ತಾಳೆ.
ಓಕೆ, ಇವಾಗೆಲ್ಲ ನಿಂತ್ಕೊಂತಾಳ,
ಹಾಂ, ನಿಂತ್ಕೊಂತಾಳೆ ಮೇಡಮ್,
ಬೇರೆಯವ್ರ ಕೊಟ್ಟ ಸಹಾಯದಿಂದ ನಡೀತಾಳೆ.
ನಡೀತಾಳೆ, ಒಂದು ಸ್ವಲ್ಪ ಹಿಡ್ಕೊಂಡು ನಡೆಯೋದು ನಡೀತಾಳೆ.
ಓಕೆ, ಇವಾಗೆಲ್ಲ ಬದಲಾವಣೆ ಆಗಿದೆ.
ಹಾಂ, ಆಗಿದೆ ಮೇಡಮ್.
ಒಂದು ಏಜ್ ಒಂದು ವರ್ಷನಾ?
ಓಕೆ ಅಮ್ಮ, ನಿನ್ನೆ ಕೂಡ ಡಾಕ್ಟರ್ ಹತ್ರ ಹೋಗಿದ್ದೀರಾ?
ಎಷ್ಟೋ ಒಂದು ವರ್ಷ.
ಒಂದು ವರ್ಷ.
ಹಾಂ
ಓಕೆ ಸಿಸ್ಟರ್, ನಿನ್ನೆ ಕೂಡ ನೀವು ಸ್ಕ್ಯಾನಿಂಗ್ ಡಾಕ್ಟರ್ ಹತ್ರ ಹೋದ್ರೆ ಡಾಕ್ಟರ್ ಏನ್ ಹೇಳಿದ್ರು?
ಡಾಕ್ಟ್ರು ಒಂದು ಹೋಲ್ ಕೂಡಿದೆ ಅಂತ ಹೇಳಿದರು, ಇನ್ನೂ ಒಂದು ಸಣ್ಣದಿದೆ, ಅದು ಬೆಳೀತಾ ಬೆಳೀತಾ ಕೂಡುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿಕನ ಸರ್ಜರಿ ಮಾಡ್ಬೇಕಂತ ಹೇಳಿದ್ದಾರೆ.
ಓಕೆ ಅಪ್ಪ ಅಮ್ಮ, ಫಸ್ಟಿಗೆ ಹೋದಾಗ ಈ ಪಾಪಗೆ ಮೊದಲು ತೋರಿಸಿದಾಗ ಎಷ್ಟು ಹೋಲಿತ್ತು ಅಂತ ಹೇಳಿದ್ರು ಸಿಸ್ಟರ್?
ಹಾಂ ಹಾಂ
ಒಂದೇ ಇತ್ತು ಅಂತ ಹೇಳಿದ್ರು.
ಸ್ಟಾರ್ಟಿಂಗ್ ಹೋದಾಗ ಒಂದೇ ಐಡೆಂಟಿಫೈ ಮಾಡಿರೋದು, ಇನ್ನೊಂದನ್ನ ಏನ್ ಮಾಡಿಲ್ಲ, ಐಡೆಂಟಿಫೈ ಮಾಡಿಲ್ಲ. ಓಕೆ, ನಿನ್ನೆ ಸ್ಕ್ಯಾನಿಂಗ್ ಹೋಗೋದಾಗ ಗೊತ್ತಾಗಿದೆ ಏನಂತ ಹೇಳ್ಬಿಟ್ಟು ಇನ್ನೂ ಒಂದು ಹೋಲ್ ಆಗಿದೆ ಅಂತ ಹೇಳ್ಬಿಟ್ಟು. ಓಕೆ, ಫಸ್ಟ್ ಗೆ ಕೊಟ್ಟಿದ್ರಲ್ವಾ, ಎಷ್ಟು ಎಂ ಎಂ ಇತ್ತು ಸಿಸ್ಟರ್ ಅದು?
ಅದು ಫೋರ್ ಎಮ್ ಎಮ್ ಇತ್ತು ಮೇಡಮ್. ಅದು
ಫೋರ್ ಎಂ ಎಂ ಇತ್ತು. ಡಾಕ್ಟರ್ ಏನ್ ಹೇಳಿದ್ರು, ಎಷ್ಟು ವರ್ಷದ ಒಳಗಡೆ ಕೂಡ್ಬೇಕಂತ ಹೇಳಿದ್ರು?
ಅದು ಒಂದು ವರ್ಷ ಒಳಗಡೆ ಕೂಡಬೇಕಾಗಿತ್ತು, ಇಲ್ಲ ಸರ್ಜರಿ ಈಗ ಸರ್ಜರಿ ಮಾಡಿಸ್ಬೇಕಾಗಿತ್ತು ಅಣ್ಣ. ಇಲ್ಲಿ ಬರ್ಲಿಕ್ಕಂದ್ರೆ ಇಲ್ಲಿ ಬಂದು ನಮಗೆ ಭಾಳ ಚೆನ್ನಾಗಿ, ನಮ್ಮ ಮನೇಲಿ ಎಲ್ಲರೂ ಖುಷಿಯಾಗಿದ್ದಾರೆ ನಮ್ಗೆ ಹೋಲ್ ಮುಚ್ಚೈತಂತ.
ಓಕೆ, ವಿತೌಟ್ ಆಪರೇಷನ್ ಇಲ್ದೇನೆ ನ್ಯಾಚುರಲ್ ಆಗಿ ಹೋಲ್ ಮುಚ್ಚಿದೆ, ಫ್ಯಾಮಿಲಿ ಎಲ್ಲ ಖುಷಿಯಾಗಿದೆ.
ಎಲ್ಲರೂ ಖುಷಿಯಾಗಿದೆ, ನಮಗಂತೂ ಭಾಳ ಖುಷಿಯಾಗಿದೆ ಮೇಡಮ್.
ಓಕೆ, ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಅದನ್ನು ಮುಚ್ಚುತ್ತಂತ ಕಾನ್ಫಿಡೆನ್ಸ್ ಬಂದೈತೆ.
ಓಕೆ, ಡಾಕ್ಟರ್ ಹೇಳಿದ್ದಾರೆ ಮುಚ್ಚುತ್ತಾ ಇಲ್ಲ ಅಂತ, ಆದ್ರೆ ಇವ್ರ ತಾಯಿಗೆ ಇವಾಗ ಅದಕ್ಕೆ ಗ್ಯಾರಂಟಿ ಕೊಟ್ಟಿರ್ಲಿಲ್ಲ.
ಹಾಂ ಹಾಂ.
ಆದ್ರೆ ಏನಾಯ್ತದು, ನ್ಯಾಚುರಲ್ ಆಗಿ ಕ್ಲೋಸ್ ಆಗಿದೆ. ಓಕೆನಾ, ಇವಾಗ ಇವ್ರಿಗೆ ನಂಬಿಕೆ ಬಂದಿದೆ ಹಂಡ್ರೆಡ್ ಪರ್ಸೆಂಟ್ ಏನಾಗ್ತದೆ, ಕೂಡ್ತದೆ ಅಂತ ಹೇಳ್ಬಿಟ್ಟು. ಓಕೆನಾ, ಇವಾಗ ತುಂಬಾ ಜನ ಅಪ್ಪ ಅಮ್ಮ ಹೇಳ್ತಾರೆ ಸಿಸ್ಟರ್, ಇವಾಗ ನಿನ್ನೆ ಹೇಳಿದ್ರೆ ನೀವು ಅಲ್ಲಿ ಸ್ಕ್ಯಾನಿಂಗ್ ಹೋದಾಗ ಚಿಕ್ಕ ಮಗು ಒಂದ್ ತಿಂಗಳು ಪಾಪಗೆ ಓಕೆ ಕಿಡ್ನಿಯಲ್ಲಿ ಏನಾಗಿತ್ತು ಅಂತ ಹೇಳಿದ್ರು ಸಿಸ್ಟರ್?
ಹೋಲ್ ಆಗಿದೆ ಮೇಡಮ್,
ಓಕೆ, ಕಿಡ್ನಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸಮಸ್ಯೆ ಆಗಿದೆ. ಎಷ್ಟು ತಿಂಗಳು ಪಾಪು?
ಒಂದು ತಿಂಗಳು.
ತಿಂಗಳು.
ಒಂದು ತಿಂಗಳು ಪಾಪುಗೆ. ನಾವ್ ಅಂದ್ಕೊಳ್ತೇವೆ ಮಕ್ಳು ಹೆಲ್ತಿ ಆಗಿದೆ, ಅವ್ರಿಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು. ಓಕೆ, ಇವಾಗ ಏನಾಗ್ತಾ ಇದೆ, ಬೈ ಬರ್ತೇನೆ ಈ ತರ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಪ್ಪಮ್ಮ. ವಿತ್ ರಿಪೋರ್ಟ್ ಕೂಡ ತಗೊಂಡ್ ಬಂದಿದ್ದಾರೆ. ಓಕೆನಾ, ವಿತೌಟ್ ರಿಪೋರ್ಟ್ ಅಲ್ಲ, ವಿತ್ ರಿಪೋರ್ಟ್ ಅಲ್ಲೂ ಕೂಡ ಏನಾಗಿದೆ, ಆ ಹೋಲು ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ ಅಂತ ಹೇಳ್ಬಿಟ್ಟು ಕೂಡ ಸ್ಕ್ಯಾನ್ ಮಾಡಿ ಹೇಳಿರ್ತಕ್ಕಂಥ ರಿಪೋರ್ಟ್ಸ್ ಅಪ್ಪ ಅಮ್ಮ ಇದು. ಓಕೆನಾ, ನಮಸ್ತೆ ನಮಸ್ತೆ ನಮಸ್ತೆ. ಮಾತಾಡ್ತೀಯಾ? ಮಾತಾಡ.
ಮೇಡಮರ, ಒಂದು ಪ್ರಶ್ನೆ. ಈಗ ಡಾಕ್ಟರ್ದಾಗ ಅದು ಮತ್ತೆ ಹೆಂಗ್ ಆರಾಮ ಆತಂತಂದು ಅದು ಹೆಂಗ್ ಕೊಡ್ತಂತಂದು ಕೇಳಿಲ್ರಿ ನೀವು?
ಸರ್, ಅವ್ರೇನು ಮಾಡಲ್ಲ.
ಪ್ರಶ್ನೆ ಮಾಡಿಲ್ರಿ ಡಾಕ್ಟರ್?
ಅವ್ರೇನು ಕೇಳಿಲ್ಲ ರೀ, ಸುಮ್ಮ ಆಯ್ತು ಅಂತ ಬಂದ್ವಿ ನಾವು.
ಹಾಂ.
ಅವ್ರೇನು ಕೇಳಲ್ಲ ರೀ.
ಈ ಮಗು ಖಂಡಿತವಾಗ್ಲೂ ಏನಾಗ್ತದೆ, ಆರಾಮ್ ಆಗ್ತಾ ಇರ್ತದೆ. ಹೊರಗಡೆ ಎಲ್ಲೂ ಕೂಡ ಆಗದೆ ಇರೋದು ಸರಾಕೇರಲ್ಲಿ ನೂರಕ್ಕೆ ನೂರರಷ್ಟು ಏನಾಗ್ತದೆ, ಆರಾಮ್ ಆಗ್ತದೆ ಆಗಲ್ವಾ? ಆರಾಮ ಆಗೇ ಆಗುತ್ತೆ. ಆದ್ರೆ ನಾವು ರೆಗ್ಯುಲರ್ ಆಗಿ ಇದ್ದಾಗ ಮಾತ್ರ. ಇನ್ ರೆಗ್ಯುಲರ್ ಇದ್ರೆ ಆಗ್ತದಾ? ನಿಮ್ ಮನೆಗೆ ಬಂದು ಮಾಡ್ಬೇಕಾಗ್ತದೆ ಅಷ್ಟೇ. ಮಗುವಿನಿಂದ ಕೂಡ ಏನು ತೊಂದ್ರೆ ಇಲ್ಲ ಅಂದ್ರೂ ಈ ಥೆರಪಿನ ಏನ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕೂಡ ಕೊಡಿಸ್ತಾ ಹೋಗ್ಬೋದಪ್ಪ. ಓಕೆನಾ? ನಮಸ್ತೆ. ಓಕೆ, ಎಷ್ಟು ಅಮೌಂಟ್ ಅಂತ ಏನಾದ್ರು ಹೇಳಿದ್ರ ಸಿಸ್ಟರ್?
ಏನೂ ಹೇಳಿಲ್ಲ ಮೇಡಮ್, ಜಾಸ್ತಿ ಅಮೌಂಟ್ ಖರ್ಚಾಗುತ್ತೆ ಅಂತ ಹೇಳಿದ್ರು. ಒಂದು ಎರಡು ಲಕ್ಷ ರೂಪಾಯಿ ಅಂತೂ ಆಗ್ಬೋದು.
ಜಾಸ್ತಿ ಅಮೌಂಟ್ ಖರ್ಚು. ಓಕೆ, ಇವಾಗ ಬಂದ್ಬಿಟ್ಟು ಇಲ್ಲಿ ಎಷ್ಟು ಖರ್ಚಾಗಿದೆ?
ಇಲ್ಲಿ ಏನಿಲ್ಲ
ಎಷ್ಟು ಖರ್ಚು ಮಾಡಿದೀರಿ?
ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ ಮೇಡಮ್.
ಒಂದ್ ರೂಪಾಯಿ ಖರ್ಚು ಮಾಡ್ದಾನೆ ನ್ಯಾಚುರಲ್ ಆಗಿ ಏನು ಕುಯ್ದಿಲ್ಲ, ಎಂತದು ಇಲ್ಲ. ಒಳಗಡೆ ಏನಾಗಿದೆ, ಆಟೋಮೆಟಿಕ್ ಆಗಿ ಹಾರ್ಟ್ ಹೋಲ್ ಕ್ಲೋಸ್ ಆಗಿದೆ ಅಪ್ಪ ಅಮ್ಮ. ಓಕೆನಾ? ಇದೇನೆ ದವಾಖಾನೆಗೂ ಸರಾಕಿರ್ಗೆ ಇರ್ತಕ್ಕಂಥ ವ್ಯತ್ಯಾಸ. ಓಕೆನಪ್ಪ ಅಮ್ಮ?
ನಿಮ್ಗೆ ಆಟ ಮಾಡ್ತಾನ್ರಿ.
ಬಾಯ್.